Kannada ಜನಶ್ರೀಯ ಕ್ರೈಮ್ ಲೋಕದ ಕನ್ನಡಿಗೆ ಸ್ವಾಗತ. ನಾನು ರೇಷ್ಮಾ ಪಾಳನ್ನವರ್. ಜಮೀರ್ ಅಹಮದ್ಗೆ ರಾಧಿಕಾ ಕುಮಾರಸ್ವಾಮಿ ಎರಡು ಕೋಟಿ ಸಾಲ, ಲೋಕಾಯುಕ್ತ ತನಿಖೆಯಲ್ಲಿ ಬಹಿರಂಗ. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಗೆ ನಟಿ ರಾಧಿಕಾ ಕುಮಾರಸ್ವಾಮಿ ಎರಡು ಕೋಟಿ ರೂಪಾಯಿ ಸಾಲ ನೀಡಿದ್ದರ ಬಗ್ಗೆ ಲೋಕಾಯುಕ್ತ ತನಿಖೆಯಲ್ಲಿ ಬಹಿರಂಗವಾಗಿದೆ. ಅಕ್ರಮ ಆಸ್ತಿ ಪ್ರಕರಣ ತನಿಖೆಯ ವೇಳೆ ಜಮೀರ್ಗೆ ನೀಡಿದ್ದ ಸಾಲದ ಪಟ್ಟಿಯಲ್ಲಿ ರಾಧಿಕಾ ಹೆಸರು ಕಂಡುಬಂದಿದೆ. ಎಸ್ಸಿಒ ಶೃಂಗಸಭೆ, ಭಾರತ ರಷ್ಯಾ ಚೀನಾ ಏಕತೆ ಪಾಕಿಸ್ತಾನಕ್ಕೆ ಮುಖಭಂಗ, ಅಮೆರಿಕಕ್ಕೆ ಸಂದೇಶ. ಚೀನಾದ ಟಿಯಾನ್ಜಿನ್ನಲ್ಲಿ ನಡೆಯುತ್ತಿರುವ ಎಸ್ಸಿಒ ಶೃಂಗಸಭೆಯಲ್ಲಿ ಭಾರತ ರಷ್ಯಾ ಚೀನಾ ಏಕತೆ ಪ್ರದರ್ಶನ, ಮೋದಿ ಪುಟಿನ್ ಆತ್ಮೀಯತೆಗೆ ಭೇಟಿಯಾಗಿ ಅಮೆರಿಕದ ಟ್ರಂಪ್ ಆಡಳಿತಕ್ಕೆ ಬಲವಾದ ಸಂದೇಶ ಕಳುಹಿಸಿದ್ರು. ಪಕ್ಕದಲ್ಲಿದ್ದ ಪಾಕಿಸ್ತಾನಿ ಪ್ರಧಾನಿ ಶೆಹಬಾಜ್ ಶರೀಫ್ ಕಡೆ ತಿರುಗಿಯೂ ನೋಡದ ಘಟನೆ ಪಾಕಿಸ್ತಾನಕ್ಕೆ ಮುಖಭಂಗವಾಗಿದೆ. ರಸ್ತೆಗೆ ಹಾಕಿದ್ದ ಕಾಂಕ್ರೀಟ್ ಹೊತ್ತೊಯ್ದ ಗ್ರಾಮಸ್ಥರು, ಬಿಹಾರದಲ್ಲಿ ಘಟನೆ, ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ. ಬಿಹಾರದ ಜೆಹನಾಬಾದ್ನಲ್ಲಿ ರಸ್ತೆ ನಿರ್ಮಾಣಕ್ಕೆ ಹಾಕಿದ್ದ ಕಾಂಕ್ರೀಟ್ ಅನ್ನ ಗ್ರಾಮಸ್ಥರೇ ಬಕೆಟ್ ಚೀಲಗಳಲ್ಲಿ ತುಂಬಿಕೊಂಡು ಹೊತ್ತೊಯ್ದ ಘಟನೆ ವೈರಲ್. ಬೆಂಗಳೂರು ಸಂಜಯ್ ನಗರದಲ್ಲಿ ಕೆಎಸ್ಆರ್ಟಿಸಿ ಬಸ್ ಸೀಸ್, ಪ್ರಯಾಣಿಕರ ಕಷ್ಟಕ್ಕೆ ಕಾರಣವಾದ ಟ್ರಾಫಿಕ್ ಪೊಲೀಸರು. ಬೆಂಗಳೂರು ಸಂಜಯ್ ನಗರದಲ್ಲಿ ಸ್ಟಾಫ್ ಇಲ್ಲದ ಕಡೆ ಬಸ್ ನಿಲ್ಲಿಸಿದ್ದಕ್ಕೆ ಟ್ರಾಫಿಕ್ ಪೊಲೀಸರು ಕೆಎಸ್ಆರ್ಟಿಸಿ ಬಸ್ ಜೊತೆ ಪ್ರಯಾಣಿಕರನ್ನೇ ಸೀಸ್ ಮಾಡಿದ ಘಟನೆ ನಡೆದಿದೆ. ಮೂವತ್ತು ನಿಮಿಷಕ್ಕೂ ಹೆಚ್ಚು ಬಸ್ಸನ್ನ ಟ್ರಾಫಿಕ್ನಲ್ಲಿ ಸುತ್ತಾಡಿಸಿ ಠಾಣೆಗೆ ಕರೆದೊಯ್ದು ಪೊಲೀಸರು ಪ್ರಯಾಣಿಕರ ಅಸ್ತವ್ಯಸ್ತತೆಗೆ ಕಾರಣರಾಗಿದ್ದಾರೆ. ಮೂವತ್ನಾಲ್ಕು ಕೇಸ್ಗಳಿಗೆ ಒಂಬತ್ತು ಸಾವಿರ ರೂಪಾಯಿ ಪಾವತಿಸಿದ ವಾಹನ ಮಾಲೀಕ, ಟ್ರಾಫಿಕ್ ಫೈನ್ನಲ್ಲಿ ಐವತ್ತರಷ್ಟು ರಿಯಾಯಿತಿ. ಸಂಚಾರಿ ನಿಯಮ ಉಲ್ಲಂಘನೆಗೆ ವಿಧಿಸಿದ್ದ ದಂಡದಲ್ಲಿ ಶೇಕಡ ಐವತ್ತು ರಿಯಾಯಿತಿ ನೀಡಿದ ವೇಳೆ ನರೇಂದ್ರ ಗ್ರಾಮದ ವ್ಯಕ್ತಿಯೋರ್ವ ಮೂವತ್ನಾಲ್ಕು ಕೇಸ್ಗಳಿಗೆ ಒಂಬತ್ತು ಸಾವಿರ ರೂಪಾಯಿ ಪಾವತಿಸಿದ್ದಾನೆ. ಒಟ್ಟು ಹದಿನೆಂಟು ಸಾವಿರ ದಂಡ ವಿಧಿಸಲಾಗಿದ್ದು, ಧಾರವಾಡದ ಟ್ರಾಫಿಕ್ ಎಎಸ್ಐ ಸೀತಾ ಕಟಿಗೆ ಹಾಗೂ ಸಿಬ್ಬಂದಿ ಪರಿಶೀಲನೆ ವೇಳೆ ದಂಡ ಪಾವತಿಸಲಾಗಿದೆ. ಶೇಕಡ ಐವತ್ತರಷ್ಟು ರಿಯಾಯಿತಿಯನ್ನ ನೀಡಲಾಗಿದೆ.